ಹಾಯ್ ಫ್ರೆಂಡ್ಸ್, ನಿನ್ನೆ ಎಪಿಸೋಡ್ನಲ್ಲಿ ತುಂಬ ಜನ ಕೇಳಿದ್ದೀರಾ, ಚಿಕ್ಕ ಮಕ್ಕಳಿಗೆ ನಾವು ದೃಷ್ಟಿಯಾದರೆ ಯಾವ ಥರ ಅದನ್ನು ತೆಗಿಬೇಕು ಅಂತ ಅಂದ್ಕೊಂಡು. ನಾನೊಂದು ಸರಳವಾದ ವಿಧಾನನ ಇವತ್ತು ಹೇಳ್ಕೊಡ್ತೀನಿ. ಏನು ಅಂತ ಹೇಳಿದರೆ, ಕಾಟನ್ ಹತ್ತಿ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಇದನ್ನು ನಾವು ಒಂದು ಗೊಂಬೆ ಥರ ಮಾಡಿಕೊಂಡು ಇದನ್ನು ಸುಡಬೇಕು. ಅದು ಯಾವ ಥರ ಅಂದರೆ ನೋಡಿ, ಇದು ಫೇಸ್ ಥರ, ಇದು ಕೈ ಥರ, ಎರಡು ಕೈ ಥರ, ಮತ್ತು ಇದು ಕಾಲಿನ ಥರ. ಈ ಕಡೆ ಒಂದು ಮತ್ತು ಈ ಕಡೆ ಒಂದು. ನೋಡಿ, ಇದು ಫೇಸ್ ಥರ, ಇದು ಎರಡು ಕೈ ಎರಡು ಕಾಲು. ಸೊ ಈ ಥರ ನಾವು ಒಂದು ಗೊಂಬೆ ಮಾಡ್ಕೊಂಬಿಟ್ಟು ಇದರ ಇಲ್ಲಿ ಕಪ್ಪು ಕಲೆಯನ್ನು ನಾವು ಹಚ್ಚಬೇಕು. ಕಾಡಿಗೆ ಏನಿರುತ್ತಲ್ಲ, ಸೊ ಕಾಡಿಗೆಯಿಂದ ನಾವಿಲ್ಲೊಂದು ಕಪ್ಪು ಬೊಟ್ಟನ್ನು ಇಡಬೇಕು ಕೈಗೆ ಮತ್ತು ಕಾಲಿಗೆ. ಸೊ ಈ ಕಪ್ಪು ಬೊಟ್ಟನ್ನು ಇಟ್ಬಿಟ್ಟು ಇದನ್ನು ನಾವು ಮಗುವಿಗೆ 3 ಸತಿ ಇಳಿಸ್ಬೇಕು. 3 ಸತಿ ಇಳಿಸ್ಬಿಟ್ಟು ಹೋಗಿ ಸುಡಬೇಕು. ಸುಟ್ಟಿರುವಂತಹ ಕಪ್ಪು ಕಲೆ ಏನು ಬರುತ್ತೆ, ಸೊ ಆ ಕಲೆನ ನಾವು ಮಗುವಿನ ಹಣೆಗೆ, ಕೈಗೆ ಮತ್ತು ಕಾಲಿಗೆ ಹಚ್ಚಬೇಕು. ತುಂಬಾ ದೃಷ್ಟಿಯಾಗಿದ್ದರೆ ಈ ರೀತಿ ಮಾಡೋದ್ರಿಂದ ಮಗುವಿನ ದೃಷ್ಟಿ ಬೇಗನೆ ಇಳಿದು ಹೋಗುತ್ತೆ ಅಂತ ಅಂದ್ಕೊಂಡು. ಸೊ ನಿನ್ನೆ ತುಂಬ ಜನ ಕೇಳಿದ್ರಿ, ಹಾಗಾಗಿ ಇದನ್ನು ಹೇಳ್ಕೊಟ್ಟಿದ್ದೀನಿ. ಇದು ಅಲ್ಲದೆ ಇನ್ನೂ ಹಲವಾರು ಬಗೆಯ ವಿಧಾನಗಳಿವೆ. ಸೊ ಅದನ್ನು ನಾನು ನಿಮಗೆ ನಾಳಿನ ಸಂಚಿಕೆಯಲ್ಲಿ ಹೇಳ್ಕೊಡ್ತೀನಿ.
ಕಲಾ.